thula ರಾಶಿಯಲ್ಲಿ ಜನಿಸಿರುವ ನಿಮಗೆ ನನ್ನ ನಮಸ್ಕಾರ. ಎರಡು ವರ್ಷಗಳಿಂದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಿ. ಅದರಲ್ಲೂ ಒಂದು ವರ್ಷದಿಂದ ಕಷ್ಟಗಳಿಂದ ಕಂಗಾಲಾಗಿದ್ದೀರಿ. ಆರ್ಥಿಕವಾಗಿ, ಮಾನಸಿಕವಾಗಿ ಸೊರಗಿದ್ದೀರಿ. ಕೆಲವರು ಹಣಕಾಸಿನ ತೊಂದರೆಯಿಂದ ತೊಳಲಾಡಿದ್ದೀರಿ. ದಿಢೀರ್ ಹಣ ಮಾಡುವ ದಂಧೆ ಅಥವಾ ಜೂಜಾಟಕ್ಕೆ ಒಳಗಾಗಿ ಕೆಲವರು ಹಣವನ್ನು ಕಳಕೊಂಡಿದ್ದೀರಿ. ಕೆಲವರು ಸಂತಾನದ ವಿಷಯದಲ್ಲಿ, ಪ್ರೀತಿ ಪ್ರೇಮ ವಿಚಾರದಲ್ಲಿ ನೋವನ್ನು ಅನುಭವಿಸಿದ್ದೀರಿ. ಕೆಲವರಿಗೆ ಜೀವನದಲ್ಲಿ ಜಿಗುಪ್ಸೆ ಬರುವಷ್ಟು ಸಂಕಟ ಅನುಭವಿಸಿದ್ದಾರೆ. ಆದರೆ ಇದೆಲ್ಲವೂ ನಿಮ್ಮ ಜಾತಕದ ಮೇಲೆ ಅವಲಂಬಿತವಾಗಿರುತ್ತದೆ. ನಿಮ್ಮ ಜಾತಕ ಚೆನ್ನಾಗಿದ್ದರೆ ನಿಮಗೆ ಅಷ್ಟೊಂದು ಸಮಸ್ಯೆ ಅನ್ನಿಸುವುದಿಲ್ಲ, ಇಲ್ಲವಾದಲ್ಲಿ ತುಂಬ ಸಮಸ್ಯೆ ಅನುಭವಿಸಿರುತ್ತೀರಿ. ಆದರೆ ಈಗ ಶುಭ ಸಮಯ ಬಂದಿದೆ. ಇದೇ ಮೇ ಹದಿನೈದು ಎರಡು ಸಾವಿರ ಇಪ್ಪತ್ತೈದರಂದು ನಿಮಗೆ ಗುರುವು ಭಾಗ್ಯ ಸ್ಥಾನಕ್ಕೆ ಬರುವುದರಿಂದ ನಿಮ್ಮ ಕಷ್ಟಗಳೆಲ್ಲ ಕಳೆಯಲಿದೆ. ಈಗಾಗಲೇ ನೀವು ಪಂಚಮ shani ಕಾಟದಿಂದ ಮುಕ್ತಿಯನ್ನು ಹೊಂದಿದ್ದೀರಿ. ಆದ್ದರಿಂದ ನಿಮಗೆ ಉದ್ಯೋಗದಲ್ಲಿ ಅಭಿವೃದ್ಧಿಯಾಗಲಿದೆ, ಮುಂಬಡ್ತಿ ಸಿಗಲಿದೆ, ನಿರುದ್ಯೋಗಿಗಳಿಗೆ ಉತ್ತಮ ಉದ್ಯೋಗ ಸಿಗಲಿದೆ. ಅದರಲ್ಲೂ ಜುಲೈ ಆಗಸ್ಟ್ ತಿಂಗಳಿನಲ್ಲಿ ಉತ್ತಮ ಉದ್ಯೋಗ ಅವಕಾಶಗಳು ಬರಲಿವೆ. ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯಾಗಿ ಉತ್ತಮ ಲಾಭವನ್ನು ಕಾಣುವಿರಿ. ಬರಬೇಕಾಗಿದ್ದ ಹಣವೂ ಬರಲಿದೆ. ಆದರೆ ನಿಮ್ಮಲ್ಲಿ ಆತ್ಮವಿಶ್ವಾಸ ಮೂಡುವುದು. ಸಂಬಂಧಗಳು ಸುಧಾರಿಸುವವು. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಜಯವಿದೆ. ಸಂಬಂಧಗಳಲ್ಲಿ ಸಾಮರಸ್ಯ ಮೂಡುವುದು. ಕೃಷಿಕರಿಗೆ ಉತ್ತಮ ಬೆಳೆ, ಹಾಗೆಯೇ ಬೆಳೆಗೆ ತಕ್ಕ ಬೆಲೆ ಕೂಡ ಬರುವುದು. ಮೇ ಹದಿನೆಂಟರಂದು ರಾಹುವು ನಿಮ್ಮ ಪಂಚಮ ಸ್ಥಾನಕ್ಕೂ ಕೇತುವು ನಿಮ್ಮ ಹನ್ನೊಂದನೇ ಮನೆಯಾದ ಲಾಭ ಸ್ಥಾನಕ್ಕೂ ಪ್ರವೇಶ ಮಾಡಿ ಅಲ್ಲಿ ಒಂದೂವರೆ ವರ್ಷಗಳ ಕಾಲ ಸಂಚಾರ ಮಾಡಲಿದ್ದಾರೆ. ಕೇತು ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಸಂಚಾರ ಮಾಡುವುದು ಉತ್ತಮ ಫಲವನ್ನು ಕೊಡಲಿದೆ. ಇದು ಎಲ್ಲ ರೀತಿಯಲ್ಲಿಯೂ ಅನುಕೂಲ ಮಾಡಿಕೊಡಲಿದೆ. ಆದರೆ ರಾಹು ನಿಮ್ಮ ಪಂಚಮ ಸ್ಥಾನ ಅಂದರೆ ಐದನೇ ಮನೆಯಲ್ಲಿ ಸಂಚಾರ ಮಾಡುವುದು ಸ್ವಲ್ಪ ಅಶುಭ ಫಲವನ್ನು ಕೊಡಲಿದೆ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಮನಸ್ಸನ್ನು ಕೇಂದ್ರೀಕರಿಸುವುದು ಕಷ್ಟ ಅನಿಸಬಹುದು. ಮನಸ್ಸಿನಲ್ಲಿ ಚಿತ್ರ ವಿಚಿತ್ರವಾದ ಆಸೆಗಳು ಮೂಡಬಹುದು. ಬೇಡವಾದ ವಿಚಾರಗಳಿಗೆ ಮನಸ್ಸು ಹೊರಳಬಹುದು ಅಥವಾ ಯಾವುದೋ ಭ್ರಮೆಯಲ್ಲಿ ಮನಸ್ಸು ಮುಳುಗಬಹುದು ಅಥವಾ ಯಾವುದೋ ವ್ಯಾಮೋಹಕ್ಕೆ ಒಳಗಾಗಬಹುದು. ಅಚಾನಕ್ಕಾಗಿ ಯುವಕ ಯುವತಿಯರು ಪ್ರೀತಿಯಲ್ಲಿ ಬೀಳುವ ಸಾಧ್ಯತೆ ಇದೆ, ಎಚ್ಚರ. ಇಲ್ಲವೇ ಬೇರೆಯವರ ಮಾತಿಗೆ ಒಳಗಾಗಿ ಮೋಸಕ್ಕೆ ಒಳಗಾಗಬಹುದು. ಆದರೆ ನಿಮ್ಮ ಕೆಲವೊಂದು ಚಿಕ್ಕ ಚಿಕ್ಕ ಬಯಕೆಗಳು ಈಡೇರುವವು. ಮನಸ್ಸು ಗಾಳಿಪಟದಂತೆ ಹಾರಾಡುವುದು. ನಿಮ್ಮ ಮನಸ್ಸು ಬೇಗನೆ ಆಕರ್ಷಿತವಾಗುವುದು. ಈ ವಿಡಿಯೋವನ್ನು ನೋಡುತ್ತಿರುವವರಲ್ಲಿ ನನ್ನದೊಂದು ವಿನಂತಿ. ಯಾರೆಲ್ಲ ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಥರ ಜ್ಯೋತಿಷ್ಯದ ಕುರಿತಾದ ಮಾಹಿತಿಪೂರ್ಣ ವಿಡಿಯೋ ಮಾಡ್ತಾ ಇರ್ತೇನೆ. ಹಾಗೆಯೇ ನಿಮಗೆ ಜ್ಯೋತಿಷ್ಯದ ಕುರಿತಾದ ಯಾವುದೇ ಮಾಹಿತಿ ಬೇಕಿದ್ದರೆ ಕಾಮೆಂಟ್ ಮಾಡಿ, ಅದಕ್ಕೆ ಸಂಬಂಧಿಸಿದ ವಿಡಿಯೋ ಮಾಡಲು ಪ್ರಯತ್ನಿಸುತ್ತೇನೆ.
ಮನೋರಂಜನೆಗೆ ಹೆಚ್ಚು ಪ್ರಾಶಸ್ತ್ಯ ಕೊಡುವಿರಿ ಅಥವಾ ಹೆಚ್ಚು ಸಮಯವನ್ನು ಮನೋರಂಜನೆಯಲ್ಲಿ ಕಳೆಯುವಿರಿ. ಜಾತಕದಲ್ಲಿ ಸರ್ಪದೋಷ ಇರುವವರಿಗೆ ಅದರ ಸಮಸ್ಯೆ ಹೆಚ್ಚಾಗಲಿದೆ. ಸಂತಾನ ಆಗದವರಿಗೆ ಮತ್ತೆ ಸಂತಾನಕ್ಕೆ ವಿಳಂಬವಾಗಬಹುದು. ಸೂಕ್ತ ಪರಿಹಾರ ಮಾಡಿಕೊಳ್ಳುವುದರಿಂದ ಸಂತಾನವಾಗಬಹುದು. ಇನ್ನು ಏಪ್ರಿಲ್ ಒಂದು ಸಾವಿರ ಒಂಬೈನೂರ ತೊಂಬತ್ಮೂರರಿಂದ ಫೆಬ್ ಒಂದು ಸಾವಿರ ಒಂಬೈನೂರ ತೊಂಬತ್ತಾರು ಇಸವಿಯ ನಡುವೆ ಹಾಗೆಯೇ ಫೆಬ್ರವರಿ ಒಂದು ಸಾವಿರ ಒಂಬೈನೂರ ಅರವತ್ನಾಲ್ಕರಿಂದ ಏಪ್ರಿಲ್ ಒಂದು ಸಾವಿರ ಒಂಬೈನೂರ ಅರವತ್ತಾರು ರ ನಡುವೆ ಜನಿಸಿದವರಿಗೆ ಉದ್ಯೋಗದಲ್ಲಿ ಸ್ವಲ್ಪ ಹಿನ್ನಡೆಯಾಗಲಿದೆ. ಯಾಕೆಂದರೆ ನೀವು ಹುಟ್ಟುವಾಗ ಕರ್ಮಕಾರಕರಾದ ಅಂದರೆ ಉದ್ಯೋಗ ವೃತ್ತಿಗೆ ಕಾರಣರಾದ shani ಪರಾತ್ಮರು ಕುಂಭ ರಾಶಿಯಲ್ಲಿ ಇದ್ದು ಈಗ ಅದೇ ರಾಶಿಯಲ್ಲಿ rahu ಸಂಚಾರ ಮಾಡುವುದು ನಿಮ್ಮ ಜಾತಕದ ಶನಿಯ ಮೇಲೆ rahu ಸಂಚಾರ ಮಾಡಿದಂತೆ ಆಗುತ್ತದೆ. ಇದರಿಂದ ಉದ್ಯೋಗ ಅಥವಾ ವೃತ್ತಿಯಲ್ಲಿ ಏರುಪೇರುಗಳನ್ನು ಕಾಣುವಿರಿ. ಕೆಲವೊಮ್ಮೆ ಹೆಚ್ಚು ಕೆಲಸದ ಒತ್ತಡ, ಕೆಲವೊಮ್ಮೆ ಕೆಲಸವಿಲ್ಲದೆ ಬೇಸರ ಮೂಡುವುದು ಅಥವಾ ವ್ಯಾಪಾರದಲ್ಲಿ ಏರಿಳಿತವನ್ನು ಕಾಣುವಿರಿ. ಯಾವುದೇ ಕೆಲಸ ಸಮರ್ಪಕವಾಗಿ ನಡೆಯದೆ ತೊಳಲಾಡುವಿರಿ. ಕೆಲಸದ ವಿಷಯದಲ್ಲಿ ಮನಸ್ಸಿಗೆ ಅಸಮಾಧಾನ ಇರುವುದು. ಯಾವ ಕೆಲಸವೂ ನೀವಂದುಕೊಂಡ ಸಮಯಕ್ಕೆ ನಡೆಯದೆ ಎಳೆದಾಟವಿರುವುದು. ಆದರೆ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವವರಿಗೆ ಹಾಗೂ ರಾತ್ರಿ ಪಾಳೆಯದಲ್ಲಿ ಕೆಲಸ ಮಾಡುವವರಿಗೆ ಶುಭವಿದೆ. ನಾನು ಹೇಳಿದ ಈ ಇಸವಿಯ ಹೊರತಾಗಿ ಜನಿಸಿದವರಿಗೆ ಉದ್ಯೋಗದಲ್ಲಿ ಯಾವುದೇ ರೀತಿಯ ತೊಂದರೆ ಇರುವುದಿಲ್ಲ. ಪರಿಹಾರವಾಗಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡುವುದರಿಂದ ಶುಭವಾಗುವುದು.